ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಜಯಸಿಂಹ ಮುಸ್ರಿ ಮತ್ತು ನಮ್ಮ km veeresh ಅವರು ನಮ್ಮ chitraloka ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮ ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಬರ್ತಕ್ಕಂಥ ವಿಡಿಯೋಸ್ನ ಆದಷ್ಟು ಶೇರ್ ಮಾಡಿ. ಇವತ್ತಿನ ದಿವಸ ನಾವು ಒಂದು ವಿಶೇಷವಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಪ್ರಶಸ್ತಿ ಪ್ರದಾನವಾದ ಬಗ್ಗೆ ಒಂದು ಚರ್ಚಾ ಚರ್ಚೆಗೋಸ್ಕರ ನಾವಿಲ್ಲಿ ಕೂತಿದ್ದೀವಿ. ಅರ್ಹರು ಯಾರಿರ್ತಾರೆ, ಆ ಯಾವ ರೀತಿ ಇದನ್ನ ಪ್ರಶಸ್ತಿ ಕೊಡಬೇಕು ಅನ್ನೋದು ನಮ್ಮ ಚಿತ್ರಲೋಕದ ಮುಖಾಂತರ ಒಂದು ವಿಶ್ಲೇಷಣೆ ಮಾಡಿ ಇದನ್ನ ಮಾಡ್ತಾ ಇದ್ದೀವಿ. ನಮ್ಮ ಚಿತ್ರಲೋಕದ ಮಟ್ಟಕ್ಕೆ ಮಾತ್ರ ಇದು ಸಂಬಂಧವಿರ್ತದೆ. K M Veeresh sir.
ಇದು ಜಯಸಿಂಹ ಅವರೇ, thank you.
ಹ್ಮ್
ಒಂದ್ ಹೇಳ್ಬೇಕು ಅಂದ್ರೆ ನಾವೆಲ್ಲ ಅವಾರ್ಡ್ ಬಗ್ಗೆ ಮಾತಾಡ್ತಿಲ್ಲ, ನಾವು ಮಾತಾಡ್ತಾ ಇರೋದು ಮೂರು ಅವಾರ್ಡ್ಗಳ ಬಗ್ಗೆ: ರಾಜ್ಕುಮಾರ್ ಅವಾರ್ಡು, ವಿಷ್ಣುವರ್ಧನ್ ಅವಾರ್ಡು ಮತ್ತು ಪುಟ್ಟಣ್ಣ ಕಣಗಾಲ್ ಅವಾರ್ಡು.
ಸರಿ ಸರ್. Puttanna Kanagal award.
ಈಗಾಗಲೇ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದರದ್ದು ಮೂರು ವರ್ಷಗಳದ್ದು ಸ್ಟೇಟ್ ಅವಾರ್ಡ್ ಅನೌನ್ಸ್ ಆಗೋಗಿದೆ.
ಓಕೆ,
ಸಾಮಾನ್ಯವಾಗಿ ಮುಂಚೆ ಆಗಿನ ಕಾಲದಿಂದ ನಡ್ಕೊಂಡ್ ಬರ್ತಾ ಇದ್ದ ಒಂದು ಪದ್ಧತಿ ಏನು ಅಂದ್ರೆ, ಸ್ಟೇಟ್ ಅವಾರ್ಡ್ ಅನೌನ್ಸ್ ಆಗೋ ಜೊತೆಲೇನೆ Rajkumar award, Puttanna award, Vishnuvardhan award announce ಆಗ್ತಾ ಇದೆ, ಪ್ರಾಕ್ಟೀಸ್ ಇದ್ದಿದ್ದು.
ಎಸ್, ಇದು ಪ್ರಾಕ್ಟೀಸ್ ಇದ್ದಿದ್ದೆ ಪ್ರಾಕ್ಟೀಸ್ ಇದ್ದಿದ್ದೆ.
ಆದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಮೂರು ಅವಾರ್ಡ್ ಲೇಟ್ ಆಗಿ ಅನೌನ್ಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ.
ಇದು ಯಾಕೆ ಅಂತ
ಅಲ್ಲ, ಯಾಕೆ ಅಂದ್ಬಿಟ್ಟು ನನಗೂ ಗೊತ್ತಿಲ್ಲ, ಕೇಳಬೇಕು. ಈಗ ಒಂದು ಆಗ್ತಾ ಇರೋದೇನು ಅಂತ ಅಂದ್ರೆ, ಈ ನವೆಂಬರ್ ಮೂರನೇ ತಾರೀಕು ಮೈಸೂರಿನಲ್ಲಿ ರಾಜ್ಯ ಪ್ರಶಸ್ತಿ ಇಟ್ಕೊಂಡಿದ್ದಾರೆ ಹತ್ತೊಂಬತ್ತರದ್ದು.
ಹೌದು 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 ಹೌದು
ಆದ್ರೆ ಈ ಕ್ಷಣದ ತನಕ ರಾಜ್ಕುಮಾರ್ ಅವಾರ್ಡ್ ಆಗಲಿ, ವಿಷ್ಣುವರ್ಧನ್ ಅವಾರ್ಡ್ ಆಗಲಿ, ಪುಟ್ಟಣ್ಣ ಅವಾರ್ಡ್ ಆಗಲಿ ಅನೌನ್ಸ್ ಆಗಿಲ್ಲ. ಬಹುಶಃ ನಾಳೆ ಅನೌನ್ಸ್ ಆಗ್ಬೋದು.
ಗೊತ್ತಿಲ್ಲ.
ಯಾಕಂದ್ರೆ ಒಂದನೇ ತಾರೀಕು ರಾಜ್ಯೋತ್ಸವ ಅವಾರ್ಡ್ ಬೇರೆ ಇದೆ, ಹಾಗಾಗಿ ನಾಳೆನೇ ಎಲ್ಲ ಒಟ್ಟಿಗೆ ಅನೌನ್ಸ್ ಮಾಡುವಂಥ ಚಾನ್ಸಸ್ ಇದೆ ಅಂತ ಅಂದ್ಬಿಟ್ಟು ಬಹುಶಃ ಇತ್ತೀಚೆಗೆ ಈಗಾಗಲೇ ಒಂದು ಕಮಿಟಿ ಕೂತ್ಕೊಂಡು ಮಾಡಿರ್ಬೋದು, ನೋಡ್ತಾ ಇರ್ಬೋದು, ಕೇಳ್ತಾ ಇರ್ಬೋದು, what ever it is. ಆದರೆ ಇಲ್ಲಿ ನಾವು ಯಾರಿಗೆ ಬರುತ್ತೆ ಯಾರಿಗೆ ಬಿಡುತ್ತೆ ಅನ್ನೋದನ್ನು ಚರ್ಚೆ ಮಾಡೋದಲ್ಲ.
ಅಲ್ಲ, ಹಾಗಲ್ಲ. ಈಗ ನಾನು ಮೊದಲೇ ಹೇಳಿದಾಗ ಅರ್ಹತೆ ಯಾರಿಗಿದೆ ಅದ್ರದ್ದು ಒಂದು ವಿಶ್ಲೇಷಣೆ ನಾವು ಮಾಡ್ಕೊಳ್ಳೋಣ ಅಷ್ಟೇ.
ಆ ಈಗ ಅದನ್ನ ಈ ರಾಜ್ಕುಮಾರ್ ಅವಾರ್ಡ್ ಅಂತ ಅಂದ್ಬಿಟ್ಟು ಏನೊಂದು ಪ್ರತಿಷ್ಠಿತ ಅವಾರ್ಡ್ ಇದೆ, ಅವಾರ್ಡ್ಗೆ ಯಾರ್ಯಾರು ಸೂಕ್ತ ಅಭ್ಯ ಇದು ಅಂತ ಅಂದ್ಬಿಟ್ಟು ಯೋಚನೆ ಮಾಡೋಣ.
ಎಸ್, ಹ್ಮ್
ಸೊ ಒಂದು ಪಟ್ಟಿ ನಾವು ಏನ್ ರೆಡಿ ಮಾಡ್ಕೊಂಡಿದೀವಿ. ಸೊ ರಾಜ್ಕುಮಾರ್ ಅವರ ಅವಾರ್ಡ್ಗೆ ಅಂತ ಅಂದ್ಬಿಟ್ಟು ಕೇಳೋದಾದ್ರೆ, ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ಗೆ ಏನದಾದ್ರೆ ಯಾರ್ಯಾರು ಬರ್ಬೋದು ಅಂತ ಲೆಕ್ಕ ಹಾಕಿದ್ರೆ ಎಂ ಎಸ್ ಉಮೇಶ್ ಕಣ್ಣು ಕಾಣ್ತಾರೆ ಫಸ್ಟ್.
ಹೌದು. ಈಗ ಎಂ ಎಸ್ ಉಮೇಶ್ ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ
ಸುಮಾರು ಆರು ದಶಕಗಳ ಕಾಲ ಆತ ಚಿತ್ರರಂಗದಲ್ಲಿರೋದು.
ಸರ್, ಆರು ದಶಕಗಳು ಅನ್ನೋದಕ್ಕಿಂತ ಅವರು ಒಂದು ವರದಾಚಾರ ಕಂಪನಿನಲ್ಲಿ ಅವ್ರ ತಂದೆಯವರು ಇದ್ದಿದ್ದು ಅಂತ ನಾನು ನಮ್ಮ ತಂದೆಯವ್ರ ಹತ್ರ ಕೇಳ್ಪಟ್ಟಿದ್ದೆ.
ಹ್ಮ್
ಆಮೇಲೆ ಅವರು ನನಗೆ ಸಣ್ಣ ಮಗುವಿಂದನೂ ನನ್ನ ನೋಡ್ತಾ ಇದ್ದಾರೆ.
ಹುಟ್ಟದಾಗ್ಲಿಂದ ಅವರು ನಾಟಕ ಸಿನಿಮಾ ಬಿಟ್ರೆ ಪಾಪ ಅವರು ಏನು ಕಂಡಿಲ್ಲ ಲೈಫಲ್ಲಿ, ಅವರು ಏನು ಕಂಡಿಲ್ಲ.
ಸುಲಭ ಬೇರೆ ಗೊತ್ತಿಲ್ಲ ಗೊತ್ತಿಲ್ಲ. ಸೊ ಇವತ್ತಿರೋ ಉಮೇಶ್ ಅವರ ಪರಿಸ್ಥಿತಿಗೆ ಈ ಒಂದು ಅವಾರ್ಡು ಅವರಿಗೆ ತುಂಬಾ ಸೂಕ್ತ ಅಂತ ಅನ್ನೋದು ನನ್ನ ಭಾವನೆ. ಮತ್ತು ಅಲ್ಲಿಂದ ಏನು ಅಮೌಂಟ್ ಬರುತ್ತೆ ಅವ್ರಿಗೆ ಒಂದು ಖರ್ಚು ವೆಚ್ಚ ಏನಕ್ಕೆ ಬೇಕಾದ್ರೆ ಯೂಸ್ ಆಗುವಂಥದ್ದು
ಸರ್. ಇದು ಖರ್ಚು ವೆಚ್ಚ ಅನ್ನೋದಕ್ಕಿಂತ ಲೈಫ್ ಟೈಮ್ ಸಾಧನೆ ಅನ್ನೋದು ಏನು ಬರುತ್ತಲ್ಲ, ಆ ಮನುಷ್ಯ ಸೂಕ್ತವಾದ ವ್ಯಕ್ತಿನೇ ಅದು.
ಸಾಧನೆ. ಅಂದ್ರೆ ಅದ್ರ ಜೊತೆ ಒಂದು ಅಮೌಂಟ್ ಬರ್ತಲ್ಲ, ಅದು ಅದು ಒಳ್ಳೇದೇನೆ.
ಅವ್ರ ಪಾಪ ಅವರು ಈಗ ಇರೋ ಇದಕ್ಕೆ
ಅದು ಇವತ್ತಿನ ಪರಿಸ್ಥಿತಿಯಲ್ಲಿ ಉಮೇಶ್ಗೆ ಕೊಟ್ಟ ತುಂಬಾ ಒಳ್ಳೇದು ಅನ್ನೋದು ನನ್ನ ಭಾವನೆ.
ಖಂಡಿತ.
ಎರಡನೇದು, ಇನ್ನೊಬ್ರು ಕಣ್ಮುಂದೆ ಕಾಣೋದು ಯಾರು ಅಂತಂದ್ರೆ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವರು,
Of course of course ಎಸ್ ಅರವತ್ತು ವರ್ಷದ್ದು ಇದು, ಅವರು ಅರವತ್ತು ವರ್ಷದ.
ಹಿರಿಯ ನಟಿ, ಅರವತ್ತು ಸುಮಾರು ಅರವತ್ತು ವರ್ಷ ಅವರೊಬ್ರಿದ್ದಾರೆ.
ಎಸ್ ಎಸ್ ಎಸ್
ಇನ್ನ ನೆಕ್ಸ್ಟ್ ತಗೊಳ್ಳೋದಾದ್ರೆ ಪ್ರಣಯ ರಾಜ ಶ್ರೀನಾಥ್
ಹ್ಮ್ ಅವರು ದೊಡ್ಡ ನಾಯಕ ನಟರಾಗಿದ್ದವ್ರು ಸರ್.
ಅವರು ಹತ್ತತ್ರ ಐವತ್ತೈದು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಅವರೇ, ಟಿವಿನಲ್ಲಿದ್ದಾರೆ, ಸಿನಿಮಾದಲ್ಲಿದ್ದಾರೆ,
ಹೌದು ಸರ್, ಹೌದು ಸರ್, ಖಂಡಿತ ಖಂಡಿತ.
ಅನೇಕ ರಾಜ್ಯ ರಾಷ್ಟ್ರ ಪ್ರಶಸ್ತಿಗಳು ತಗೊಂಡಂತ ನಟ.
ಎಸ್ ಎಸ್
ಇನ್ನ ಬಿಟ್ರೆ ನೆಕ್ಸ್ಟು ಗಿರಿಜಾ ಲೋಕೇಶ್,
ಹ್ಮ್ ಅವರು ನಾಟಕನೇ ಪಾಪ, ಅವರು ನಾಟಕದಿಂದನೇ ಬಂದಂತವ್ರು ಅವರು, ಗಿರಿಜಾ ಲೋಕೇಶ್ ಅವರು.
ಎಲ್ಲ ನಾಟಕದವರೇನೆ. ಸೊ ಇವರು ಇದ್ದಾರೆ.
ಹ್ಮ್ ಹೌದು,
ಇವರೆಲ್ಲ ರಾಜ್ಕುಮಾರ್ ಪ್ರಶಸ್ತಿಗೆ ಯೋಗ್ಯರ ಯೋಗ್ಯರಾದ ವ್ಯಕ್ತಿಗಳು.
ಅರ್ಹತೆ ಇರೋರು, ಅರ್ಹತೆ ಇರೋರು. ಎಸ್ ಎಸ್ ಎಸ್
ಇನ್ನ ಬಿಟ್ರೆ ನೆಕ್ಸ್ಟ್ ಅಶೋಕ್, ನಟ ಅಶೋಕ್
ನಟ ಅಶೋಕ್ ಅವರು. ಎಸ್, ಅವರು ತುಂಬಾ ಹಿರಿಯರು ಸರ್, ಅವರು ತುಂಬಾ ಹಿರಿಯ ಕಲಾವಿದರು, ತುಂಬಾ ಹಿರಿಯರು
ತುಂಬಾ ಹಿರಿಯರು. ಸೊ ಇದೇನು ಅಂದ್ರೆ ಈ ವರ್ಷಕ್ಕೆ ಕೊಡಬೇಕು ಅನ್ನೋದಲ್ಲ, ಈಗ ಒಂದು ಪಟ್ಟಿ ಅಂತ ನಾವ್ ಏನ್ ಮಾಡ್ತಾ ಇದೀವಿ, ಬಹುಶಃ ಇದು ನೆಕ್ಸ್ಟ್ ಒಂದು ಐದು ವರ್ಷ ಹತ್ತು ವರ್ಷಕ್ಕೆ ಬರುವಂತ ಪಟ್ಟಿ.
ಸರ್. ಹಾಗೆ ಅಂತಲ್ಲ, ಇವಾಗ ಮೂರು ವರ್ಷದಿಂದ ಅನೌನ್ಸ್ ಮಾಡಿಲ್ಲ ಸರ್, ಹತ್ತೊಂಬತ್ತು ಇಪ್ಪತ್ತು.
ಈಗ ಮೂರು ಮೂರು ಈಗ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ನಾಲ್ಕು ಈಗ ಅನೌನ್ಸ್ ಮಾ ರೆಡಿ ಆಗ್ಬೇಕು.
ಹಾ ಹೌದು, ಖಂಡಿತ.
ಜೊತೆಗೆ ಇಪ್ಪತ್ತೈದು ಮುಗ್ದೋಯ್ತು, ಅದರಿಂದ ನಾಲ್ಕು. ಅಂದ್ರೆ ಇಲ್ಲಿ ಏನ್ ನಾವು ಲಿಸ್ಟ್ ಕೊಡ್ತಾ ಇದೀವಿ, ಲಿಸ್ಟ್ ಪ್ರಕಾರ ತಗೊಂಡ್ರೆ ಹತ್ತತ್ರ ಏಳು ಜನ ಆಯ್ಕೆ ಮಾಡ್ಬೇಕಾಗತ್ತೆ ಇಪ್ಪತ್ತೈದರ ತನಕ, ಏಳು ಎಂಟು.
ಹೌದು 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 ಹೌದು
ಸೊ ನೆಕ್ಸ್ಟ್ ತಗೊಳ್ಳೋದಾದ್ರೆ ರಾಜ್ಕುಮಾರ್ ಪ್ರಶಸ್ತಿಗೆ ಡಾಕ್ಟರ್ ಜಯಮಾಲ,
ಮೇಡಮ್ ಅವರು ಓಕೆ.
ತುಂಬಾ ಸೂಕ್ತವಾದ ಇದು ಅಂತ.
ಹೌದು ಹೌದು ಹೌದು
ಇವ್ರು ಬಿಟ್ರೆ ನೆಕ್ಸ್ಟ್ ಬರೋದು ಯಾರು ಅಂತ ಅಂದ್ರೆ ನಟ ನಿರ್ಮಾಪಕ ನಿರ್ದೇಶಕ ಜೈ ಜಗದೀಶ್. ಬಿಟ್ರೆ ನೆಕ್ಸ್ಟ್ ಕಣ್ಮುಂದೆ ಕಾಣುವಂಥದ್ದು ಯಾರು? ಬೆಂಗಳೂರು ನಾಗೇಶ್.
ನಾಗೇಶ್ ಅವರು.
ಹ್ಮ್ ಆಮೇಲೆ ರಾಮಕೃಷ್ಣ,
ಹೌದು. ಹ್ಮ್ ಹೌದು. ಹಾ
ಹಿರಿಯ ನಟ ರಾಮಕೃಷ್ಣ, ಮಾನಸ ಸರೋವರ ಇವೆಲ್ಲ ಮಾಡೋದು.
ಹೌದು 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 ಹೌದು
ನೆಕ್ಸ್ಟ್ ಬರೋದು ನನ್ನ ಕಣ್ಮುಂದೆ ಕಾಣೋದು ಯಾರು ಅಂದ್ರೆ ಶಿವರಾಜ್ ಕುಮಾರ್,
ಶಿವಣ್ಣ ಅವರು. ಹ್ಮ್ ಹ್ಮ್ ಹ್ಮ್
ಶಿವಣ್ಣ ಅವರಿದ್ದಾರೆ, ಉಮಾಶ್ರೀ ಅವರಿದ್ದಾರೆ. ನೆಕ್ಸ್ಟ್ ಉಮಾಶ್ರೀ ಬಂದು ನಿಮ್ಗೆ ವರ್ಸಟೈಲ್, ಹ್ಮ್ ರಿಪ್ಲೇಸ್ಮೆಂಟ್ ಅಂತೂ ಸಾಧ್ಯನೇ ಇಲ್ಲ, ಚಾನ್ಸೇ ಇಲ್ಲ.
ಸರ್ ರೀಪ್ಲೇಸ್ಮೆಂಟ್ ಅಂತೂ ಇಲ್ಲ ಬಿಡಿ sir, no replacement, no replacement ಇಲ್ಲ. ಆಕೆ ಅದ್ಭುತವಾದ ಕಲಾವಿದೆ.
ರಂಗಭೂಮಿ ಆಗ್ಲಿ, ಕಿರುತೆರೆ ಆಗ್ಲಿ, ಇಲ್ಲ ಸಿನಿಮಾ ಆಗ್ಲಿ, ತಾಯಿ ಪಾತ್ರ ರವಿಚಂದ್ರನಿ ಅಂತ ಅಂದ್ರೆ ಏಳ್ ಮಾಡಿಸಂತ ಕ್ಯಾರೆಕ್ಟರ್ ಅಂದ್ರೆ ಉಮಾಶ್ರೀ.
ಹೌದು ಹೌದು ಹೌದು. ಹಂಗ ಉಮಾಶ್ರೀ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ನನಗಾಕೆ ಒಂದು ನಾಲ್ಕೈದು ವರ್ಷದ ಹುಡುಗನಿಂದಲೂ ನನ್ನ ಅವರು ನೋಡಿದ್ದಾರೆ. ನನಗೆ ಅಕ್ಕ ತಮ್ಮನ ಒಂದು ಬಾಂಧವ್ಯ ನನಗೂ ಅವ್ರಿಗೂ.
ಹೌದು. ಸೊ ನೆಕ್ಸ್ಟ್ ಬರೋದ್ ಕಣ್ಮುಂದೆ ಕಾಣೋದು ಯಾರು ಅಂತಂದ್ರೆ ರಾಜ್ಕುಮಾರ್ ಪ್ರಶಸ್ತಿಗೆ ದೇವರಾಜ್.
ಹ್ಮ್ ದೇವರಾಜ್ ಅವರು, ಹೌದು.
ದೇವರಾಜ್ ಇದ್ದಾರೆ.
ಹ್ಮ್
ಆಮೇಲೆ ಅವಿನಾಶ್, ಸುಂದರ್ ರಾಜು, ಇನ್ನೊಂದು ದೊಡ್ಡ ಕ- ಇದು ಅಂದ್ರೆ ದತ್ತಣ್ಣ,
ಹ್ಮ್ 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 ದತ್ತಣ್ಣ ಅವರು, ಹೌದು ಹೌದು ಹೌದು.
ಎಚ್ ಜಿ ದತ್ತಾತ್ರೇಯ ದತ್ತಣ್ಣ, ರಮೇಶ್ ಭಟ್ಟು, ಮಾಲಾಶ್ರೀ, ಆಮೇಲೆ ತಾರಾ ಅವರು, ಜಗ್ಗೇಶು, ಪ್ರಮೀಳಾ ಜೋಶಿ.
ಹ್ಮ್ ಹ್ಮ್
ಇನ್ನೊಂದು ಪ್ರಮುಖವಾದ ಒಂದು ಹೆಸರಿದೆ ರಾಜ್ಕುಮಾರ್ ಪ್ರಶಸ್ತಿಗೆ. ಇನ್ನೊಬ್ರು ಕಣ್ಣು ಕಾಣುವಂಥದ್ದು ಯಾರು ಅಂತ ಅಂದ್ರೆ ಒಂದು ಇನ್ನೆರಡು ಸಾರಾ ಗೋವಿಂದು ಮತ್ತು ಬಸಂತ್ ಕುಮಾರ್ ಪಾಟೀಲ್.
ಸರ್ ಸಾರ್
ಸಾರಾ ಗೋವಿಂದು ಏನಾಗುತ್ತೆ ಅಂತ ಅಂದ್ರೆ ಒಂದು ಇದು ರಾಜ್ಕುಮಾರ್ ಪ್ರಶಸ್ತಿ ಕೊಡೋದು ನಟರುಗಳಿಗೆ.
ಹೌದು ಸರ್.
ಸೊ ಬಂತು ಅಂದ್ರೆ ಅವರು ಟೆಕ್ನಿಷಿಯನ್ ಆಗು ಬರ್ತಾರೆ, ಪ್ರೊಡ್ಯೂಸರ್ ಆಗು ಬರೋದ್ರಿಂದ ವಿಷ್ಣುವರ್ಧನ್ ಅವಾರ್ಡ್ಗೆ ಅವರು ತುಂಬಾ ಸೂಕ್ತ ಅನ್ನೋದೊಂದು.
ಈಗ ಸಾರಾ ಗೋವಿಂದು, ಬಸಂತ್ ಕುಮಾರ್ ಪಾಟೀಲ್ ಅವರು ನಿರ್ಮಾಪಕರಾಗ ಅವ್ರಿಗೆ ಹೌದು ಹೌದು ಹೌದು.
ಟೆಕ್ನಿಷಿಯನ್ ಆಗಿ ತಗೊಂಡಾಗ ಅಲ್ಲಿ ಬರ್ತಾರೆ. ಸೊ ಹಿಂದೆ ಒಂದ್ಸತಿ ಸಾರಾ ಗೋವಿಂದ್ಗೆ ಅನೌನ್ಸ್ ಮಾಡ್ತಾರೆ,
ಹ್ಮ್ ಹ್ಮ್
ಕೊಡಬೇಕು ಅಂತ ತೀರ್ಮಾನ ಮಾಡಿ ಕಮಿಟಿ ಅವರೆಲ್ಲ ತೀರ್ಮಾನ ಮಾಡ್ಕೊಂತಾರೆ. ಇದು ನನಗೆ ಬಂದಿರೋ ಸುದ್ದಿ ಪ್ರಕಾರ. ಹಾಗೇನ್ ಮಾಡ್ತಾರೆ, ವಾರ್ತಾ ಇಲಾಖೆ ಅಧಿಕಾರಿಯಾಗಿದ್ದಂತ ವಿಶ್ವಕುಮಾರ್ ವಿಶ್ವಕುಮಾರ್ ಏನ್ ಮಾಡ್ತಾರೆ, ಸಾರಾ ಗೋವಿಂದಗೆ ಒಂದ್ ಕರೆದು ಕೇಳ್ತಾರಂತೆ, ನೋಡಿ ಒಂದ್ ಕೆಲಸ ಮಾಡಿ, ನಿಮ್ಮ ಹೆಸರೇ ನೋಡ್ತಾ ಇದೆ ಇಲ್ಲಿ ಅಂತ ಹೇಳಿದಾರಂತೆ ಅವ್ರಿಗೆ.
ವಿಶ್ವಕುಮಾರ್ ಅವರು, ಹೌದು.
ನಿಮ್ಮ ಹೆಸರು ನೋಡ್ತಾ ಇದೆ, ಇದೊಂದು ಸತಿ ಭಗವಾನ್ ಕೊಟ್ಬಿಡೋಣ, ಮುಂದಿನ ವರ್ಷ ನೀವು ತಗೊಳ್ಳೋರಂತೆ ಅಂತಾರೆ.
ಹ್ಮ್ ಬಾಯ್ ಏನ್ ಸರ್, ಅದ್ ಸರಿ ಅದ್ ಸರಿ ಸರ್.
ಸಾರಾ ಗೋವಿಂದ್ ಫಸ್ಟ್ ಭಗವಾನ್ ಅವ್ರಿಗಿಂತ ನಾನಾ ಅನ್ನೋ ತರದಲ್ಲಿ ಭಗವಾನ್ ಯಾಕೆ ಕೊಡಿ ಅಂತ ಹೇಳ್ಬಿಟ್ಟು ಇದ್ ಮಾಡ್ತಾರೆ.
ಅವತ್ತು ಕೈ ತಪ್ಪಿದ್ದು ಇಲ್ಲಿವರೆಗೂ ಎಳ್ಕೊಂಬಂದಿದ್ದು.
ಕೇಳ್ಕೊಂಡ್ ಬಂದಿದೆ. ಇಲ್ಲಿ ವಿಷ್ಣುವರ್ಧನ್ ಅವಾರ್ಡ್ ಲೈಫ್ ಟೈಮ್ ಅಂತ ಅಂದ್ಬಿಟ್ಟು ಏನಿದೆ, ಇದರಲ್ಲಿ ಒಂದು ಪಟ್ಟಿ ಮಾಡಿದೀವಿ.
ಹ್ಮ್
ಆ ಪಟ್ಟಿನಲ್ಲಿ ಬರೋದು ಯಾರು ಅಂತಂದ್ರೆ ಫಸ್ಟ್ ನಮ್ ಕಣ್ಣು ಕಾಣೋದು Bhaskar, G S Bhaskar cameraman,
ಹಾ
ದಾಡಿ ವೈಟ್ ದಾಡಿ ಬಿಟ್ರೆ next P K H Das.
correct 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 ತುಂಬಾ ಹಿರಿಯರು ಅವರು.
Das ಅದ್ಭುತವಾದ ಕ್ಯಾಮ್ರಾಮನ್. ಎಸ್ ನಾರಾಯಣ್ ಆಲ್ಮೋಸ್ಟ್ ಎಲ್ಲಾ ಸಿನಿಮಾಲ್ಗೂ ದಾಸೆ ಕ್ಯಾಮ್ರಾಮನ್.
ಹೌದು ಸರ್, ಹೌದು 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 ಹೌದು.
ಅವ್ರಿಗೆ, ದಿನೇಶ್ ಬಾಬುಗೆ ಎಲ್ಲಾರ್ಗು ಅದ್ಭುತವಾದ ಕ್ಯಾಮ್ರಾಮನ್ ಯಾರು ಅಂದ್ರೆ ದಾಸು.
ಹ್ಮ್
ಬಿಟ್ರೆ ಇನ್ನೊಬ್ರು ಅಂದ್ರೆ ನಮ್ಗೆ Kemparaj, B S Kemparaj editor
Editor sir. ಅವ್ರ ಜೊತೆಗೆ ನಮ್ಮ ನರಸಯ್ಯ ಅವರು ಇದ್ದಾರೆ ಸರ್.
ಅವರು.
ಹಾ, ಅವರು ಯಾಕಂದ್ರೆ ಅವರು ನಲ್ವತ್ತೈದು ಐವತ್ತು ವರ್ಷದಿಂದ ಚಿತ್ರರಂಗದಲ್ಲೇ ಇದ್ದಾರೆ.
ನರಸಯ್ಯ ಅವರಿದ್ದಾರೆ, ನರಸಯ್ಯ ಇದ್ದಾರೆ ಇದ್ದಾರೆ ಚಿತ್ರರಂಗದಲ್ಲಿ ಅವರೇ. ಆಮೇಲೆ ನರಸಯ್ಯ ಬಹಳ ಜನ ಮರ್ತೇ ಬಿಟ್ಟವ್ರು ಇಂಡಸ್ಟ್ರಿನಲ್ಲಿ, ಗ್ಯಾಪ್ ಆಗೋಯ್ತು.
ಹೌದು ಸರ್. ಅಲ್ಲ, ಕಾರಣ ಏನಂದ್ರೆ ಗ್ಯಾಪ್ ಆಗಿದೆ, ಡಿಜಿಟಲ್ ಆದ್ಮೇಲೆ ಗ್ಯಾಪ್ ಆಗಿದೆ.
ಆಮೇಲೆ ಅವರು ಬೆಂಗಳೂರು ಬಿಟ್ಟು ಎಲ್ಲೋ ಒಂದು ದೂರದಲ್ಲಿ ನಲ್ವತ್ತು ಕಿಲೋಮೀಟರ್ ದೂರದಲ್ಲಿ ಸೇರ್ಕೊಂಡ್ಬಿಟ್ಟವ್ರೆ.
<laughs>
ಹಾಗಾಗಿ ಅವ್ರು ಯಾರ ಜೊತೆ ಟಚ್ ಅಲ್ಲಿ ಇಲ್ಲ.
ಹೌದು.
ಬಹುಶಃ ನನ್ನ ನಿಮ್ ಜೊತೆ ಕೆಲವರು ಮಾತ್ರ ಟಚ್ ಅಲ್ಲಿ ಇದಾರೆ ಅವರು.
<laughs>
ಬಿಟ್ರೆ ಎಡಿಟರ್ ಎಂ ಎನ್ ಸ್ವಾಮಿ, ನಾಲ್ಕು ಡೆಕೆಡ್ ಅವರು.
ಹ್ಮ್ ಅವರು ನಾಲ್ಕು ಡೆಕೆಡ್ ಆಗಿದೆ. ಹೌದು ಹೌದು.
ಆಮೇಲೆ ಬಸವರಾಜ್ ಅರಸು ಅಸಿಸ್ಟೆಂಟ್ ಎಡಿಟರ್, ಸುರೇಶ್ ಅರಸು ಜೊತೆ ಇದ್ದಂತ ವ್ಯಕ್ತಿ.
ಹ್ಮ್ ಹೌದು ಹೌದು ಹೌದು.
ಬಿಟ್ರೆ ಇನ್ನೊಬ್ಬ ಅದ್ಭುತವಾದ ಆರ್ಟ್ ಡೈರೆಕ್ಟರ್ ಶಶಿಧರ್ ಅಡಪ.
ಶಶಿಧರ್ ಅಡಪ ಅವರು.
ಅಡಪ ಅಡಪ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆರ್ಟ್ ಡೈರೆಕ್ಟರ್ ಅಲ್ಲಿ ಹೆಸರು ಮಾಡಿದಂತ ಒಬ್ಬ ವ್ಯಕ್ತಿ.
ಹ್ಮ್ ಹೌದು ಹೌದು.
ಇನ್ನ ನೆಕ್ಸ್ಟ್ ಕಣ್ ಕಣ್ಮುಂದೆ ಕಾಣ್ತಾ ಇರೋದು ಗುರುಕಿರಣ್, ಮ್ಯೂಸಿಕ್ ಒಂದು ಟ್ರೆಂಡೇ ಚೇಂಜ್ ಮಾಡಿದಂತ ವ್ಯಕ್ತಿ
ಮ್ಯೂಸಿಕ್ ಅಲ್ಲಿ ಕರೆಕ್ಟ್ ಕರೆಕ್ಟ್.
ಅವರು. ಆಮೇಲೆ ವಿ ಮನೋ ಅವರು,
ಹ್ಮ್
ಆಮೇಲೆ ಕಲ್ಯಾಣು, ಕಲ್ಯಾಣು, ಆಮೇಲೆ ದೊಡ್ಡರಂಗೇಗೌಡರು, ನಾಗೇಂದ್ರ ಪ್ರಸಾದ್, ನಾಗೇಂದ್ರ ಪ್ರಸಾದ್, ಕವಿರಾಜು, ಬಹಳ ಜನ ಇದ್ದಾರೆ ಈ ತರ.
ಕೆ ಕಲ್ಯಾಣ್ ಅವರು. ಹ್ಮ್ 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 ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಅವರು. ಹ್ಮ್ ಹೌದು
ಆ, ರುದ್ರಮುನಿ, ರುದ್ರಮೂರ್ತಿ ಶಾಸ್ತ್ರಿ, ಮಂಜುಳಾ ಗುರುರಾಜು, ಆಮೇಲೆ ನಮ್ಮ ಪ್ರಗತಿ ಅಶ್ವಥ್ ನಾರಾಯಣ.
ಸರ್. ಈಗ ಈಗ ಇದ್ರಲ್ಲಿ ನೀವೇನು ಪಟ್ಟಿ ಹೇಳ್ತಿದ್ರಲ್ಲ, ಫಸ್ಟ್ ಒಂದು ಚೂರು ಸೀನಿಯಾರಿಟಿನ ಚೆಕ್ ಮಾಡ್ಬೇಕು ಅವ್ರುಗಳು.
ಸೀನಿಯಾರಿಟಿ ಚೆಕ್ ಮಾಡ್ದಾಗ್ಲೇನೆ. ಆಮೇಲೆ ಇದ್ರಲ್ಲಿ ಇದ್ರಲ್ಲಿ ತುಂಬಾ ಸೀನಿಯಾರಿಟಿ ಕಾಣಿಸೋದು ಯಾರಿಗೆ ಅಂತಂದ್ರೆ ನನಗೆ ಬಾಬ್ಜಿ, ವೆಂಕಟರಮಣ ಬಾಬ್ಜಿ.
ಸೀನಿಯಾರಿಟಿ ಚೆಕ್ ಮಾಡ್ಬೇಕು. ಅವ್ರದ್ದು ಬಿಡಿ ಸರ್, ಅವ್ರು ಹೆಚ್ಚು ಕಡಿಮೆ ಒಂದು ಎಪ್ಪತ್ತೈದು ಎಂಬತ್ತು ವರ್ಷ ಆಗಿರ್ಬೋದು ಹಂಚಿಕೆ ಆಗಿ ಅವ್ರ ಫ್ಯಾ- ಅವ್ರ ಫ್ಯಾಮಿಲಿ ಪೂರ್ತಿ ಪೂರ್ತಿ.
ಅಂಚು ಪೂರ್ತಿ ಸಿನಿಮಾ ಇಂಡಸ್ಟ್ರಿ ಇರೋದು.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಉತ್ತರ ಕರ್ನಾಟಕ ಅಂತ ಅಂತ ಬಂತು ಅಂದ್ರೆ ಬಾಬ್ಜಿ, ಬಾಬ್ಜಿ.
ಬಾಬುಜಿ ಅವರೇನೆ.
ಆಮೇಲೆ ಉತ್ತರ ಕರ್ನಾಟಕದ ಮೊಟ್ಟ ಮೊದಲ ನಾಯಕ ನಟ ಅಂತ ಅಂದ್ರೆ ಬಸಂತ್ ಕುಮಾರ್ ಪಾಟೀಲ್, ಆಯ್ತಾ?
ಹೌದು ಹೌದು,
ಅದಾದ್ಮೇಲೆ ಲೆಕ್ಕ ತಗೊಂಡ ಅಂತ ಬಸಂತ್ ಕುಮಾರ್ ಪಾಟೀಲ್ ಜೊತೆಲಿ ನಟ, ನಿರ್ಮಾಪಕ, ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆರಡು ಅವಾರ್ಡ್ಗಳು ತಗೊಂಡ್ರು ಅಂತ. ಸ್ಟೇಟು ನ್ಯಾಷನಲ್ ಎಲ್ಲ ಲೆಕ್ಕ ಹಾಕಿದ್ರೆ ಒಂದು ಇಪ್ಪತ್ತೆರಡು ಅವಾರ್ಡ್ ತಗೊಂಡಿರ್ಬೋದು ನನಗೆ ಗೊತ್ತಿರೋ ಹಂಗೆ.
ತಗೊಂಡಿದ್ದಾರೆ ತಗೊಂಡಿದ್ದಾರೆ ಅವರು ಪ್ರೊಡಕ್ಷನ್ ಮಾಡಿದಾಗೆಲ್ಲ ತಗೊಂಡಿದ್ದಾರೆ ಅವ್ರು. ಹೌದು ಹೌದು ಹೌದು.
ಸೊ ಅವರು ಉತ್ತರ ಕರ್ನಾಟಕದಿಂದ ಬಂತು ಅಂದ್ರೆ ಒಂದು ಆ ಕಡೆ ವೆಂಕಟರಮಣ ಬಾಬ್ಜಿ ಮತ್ತು ಬಸಂತ್ ಕುಮಾರ್ ಪಾಟೀಲ್ ಇಬ್ರು ಬರ್ತಾರೆ.
ಎಸ್, ಬಾಬ್ಜಿ ಮತ್ತೆ ಬಸವಂತ್ ಕುಮಾರ್ ಪಾಟೀಲ್ ಅವರು.
ಬಟ್ ಬಾಬ್ಜಿ ಸೀನಿಯರ್ ಲೆಕ್ಕಕ್ಕೆ.
ಹೌದು ಸರ್, ಹೌದು ಸರ್.
ಸೊ ಇನ್ ಲೆಕ್ಕ ಹಾಕೊಂಡ ಅಂದ್ರೆ ಇನ್ನು ನಮ್ಮ ಸಾರಾ ಗೋವಿಂದನು ಇಲ್ಲಿ ಬರ್ತಾರೆ.
ಈಗ ನಿರ್ಮಾಪಕರಾಗಿ ನೀವು ಹ್ಮ್
ನಿರ್ಮಾಪಕರಾಗಿ ತಗೊಳ್ಳೋದಾದ್ರೆ ಆ, ಸಾರಾ ಗೋವಿಂದ ಇಲ್ಲಿ ಬರ್ತಾರೆ.
ನನ್ನ ಸೇರ್ಸ್ಕೊಂಬಿಡಿ, ನನ್ನ ಸೇರ್ಸ್ಕೊಂಬಿಡಿ ಸೀನಿಯರ್ ಆಗಿ.
ಆ, ಬರೋಣ ಬರೋಣ, ಸೇರ್ಸ್ಕೊಳ್ತೀನಿ ಅನ್ನೋದಾದ್ರೆ ನಾನು ನಿಮ್ಮನೇಲಿ ಕೂಡ್ಸ್ಕೊಂಡು ಮಾತಾಡಕ್ ಆಗ್ತಿರ್ಲಿಲ್ಲ. ಆಯ್ತು, ನಾನು ಆಮೇಲೆ ಸೀನಿಯಾರಿಟಿ ಲೆಕ್ಕ ತಗೊಂಡ್ರೆ ಜಯಸಿಂಹನು is also worth forty years producer.
Forty years producer sir ನಾನು. ಹ್ಮ್, ಮತ್ತೆ ಐವತ್ನಾಲ್ಕು ಸಿನಿಮಾ ಅಪ್ಪನ ಕಾಲದಿಂದ.
ಆಮೇಲೆ ಅಪ್ಪ ಅಪ್ಪನ ಒಂದು ಇದು ಬರೋದು,
ಅಪ್ಪನ್ಗಂತೂ ಕೊಟ್ಟಿಲ್ಲ, ಮಗನ್ಗಾರು ಕೊಡ್ಲಿ.
ಆಯ್ತಾ? ಇನ್ನ ಪುಟ್ಟಣ್ಣ ಕಣಗಾಲ್ ಅವಾರ್ಡ್ ಅಂತ ಅಂದ್ಬಿಟ್ಟು ಏನನ್ನ ನಾವು ತಗೊಳ್ತೀವಿ ಅನ್ನೋದಾದ್ರೆ ನಿರ್ದೇಶಕರು ಕೊಡೋದು ಕಣ್ಮುಂದೆ ಇವತ್ತಿನ ದಿವಸ ಮೊಟ್ಟ ಮೊದಲಿಗೆ ಕಣ್ಮುಂದೆ ಕಾಣೋದು ಯಾರು ಅಂತಂದ್ರೆ ನಂಗೆ ಸುನಿಲ್ ಕುಮಾರ್ ದೇಸಾಯಿ.
ಹ್ಮ್ ನಿರ್ದೇಶಕರು ಕೊಡೋದು, ನಿರ್ದೇಶಕರು ಕೊಡೋದು. Yes sir. ಸುನಿಲ್ ಕುಮಾರ್ ದೇಸಾಯಿ ಅವರು
ಆಮೇಲೆ ಬಿಟ್ರೆ ಜೋ ಸೈಮನ್ನು,
ಅವರು ಮಹಾನ್ ನಿರ್ದೇಶಕರು ಬಿಡಿ.
ವಿಷ್ಣುವರ್ಧನ್
ಯಾಕೆಂದ್ರೆ ವಿಷ್ಣುವರ್ಧನ್ ಅವ್ರಿಗೆ ಸಾಹಸ ಸಿಂಹ ಅನ್ನೋ ಒಂದು ಬಿರ್ದು ಬರೋದಕ್ಕೆ ಅವ್ರು ಮಾಡಿದಂತ ಚಿತ್ರ ಸಾಹಸ ಸಿಂಹ.
ತುಂಬಾ ಒಂದು
ಯಾರು?
ಜೋ ಸೈಮನ್, ಜೋ ಸೈಮನ್ ಆಮೇಲೆ ಈಗಾಗಲೇ ಹತ್ತತ್ರ ಎಂಬತ್ತು ವರ್ಷ ಅವ್ರಿಗೆ ಅನ್ಸುತ್ತೆ, ವರ್ತ್ ಆಗೋದು.
ಜೋಸೈಮನ್ ಅವರು. ಅವರಿಬ್ಬರು ಕಾಂಬಿನೇಷನ್ ಆಗ್ತಾ ಇದೆ ಸರ್, ಆಗ್ತಾ ಇದೆ ಸರ್. ಹೌದು ಹಾ, ಹೌದು.
ದೇಸಾಯಿ, ಸೊ ಜೋ ಸೈಮನ್
ಅಲ್ಲ, ಅವ್ರು ತುಂಬಾ ಸೀನಿಯರ್. ಯಾರು? ಜೋಸೈಮನ್ ಅವ್ರು ತುಂಬಾ ಸೀನಿಯರ್ ಸರ್, ತುಂಬಾ ಸೀನಿಯರ್.
ಜೋ ಸೈಮನ್ ಸೀನಿಯರ್. ಸೊ ಕಣ್ಮುಂದೆ ಕಾಣೋ ಅಂತದ್ರಲ್ಲಿ ಬರೋದು ಅದು ಜೋ ಸೈಮನ್ನು, ಸುನಿಲ್ ಕುಮಾರ್ ದೇಸಾಯಿ.
ಹೌದು. ಹ್ಮ್
ಇನ್ನ ಬಿಟ್ರೆ ನಮ್ಗೆ ಡೈಲಾಗು, ಪಂಚಿಂಗ್ ಡೈಲಾಗು, ಆಮೇಲೆ director M S Ramesh
As a dialogue writer ಆಗಿ ಅವರು trend setter dialogue writer ಅವರು.
as a dialogue writer, director, producer ಎಲ್ಲ ಲೆಕ್ಕ ಹಾಕಿದ್ರೆ M S Ramesh.
Yes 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 yes
ಇನ್ನ ಇನ್ನೊಬ್ರು ಯಾರು ಅಂತಂದ್ರೆ ಮಾಂತ್ರಿಕ ಅಂತ ಹೇಳಿ ಕರೀತಾರೆ ದಿನೇಶ್ ಬಾಬುನ, ಡಿಜಿಟಲ್ ಮಾಂತ್ರಿಕ.
ಅಂದ್ರೆ ಫಸ್ಟ್ ಡಿಜಿಟಲ್ ಟು ನೆಗೆಟಿವ್ಗೆ ಕನ್ವರ್ಷನ್ ಅವ್ರು ಮಾಡಿದ್ರು, ಎರಡನೇದ್ ನಾನ್ ಮಾಡಿದೆ.
ಡಿಜಿಟಲ್ ಕ್ಯಾಮ್ರಾ ಅಂದ್ಬಿಟ್ಟು ತಗೊಂಬಂದು ಕನ್ವರ್ಟ್ ಮಾಡೋ
ಫಸ್ಟ್ ಅವರೇ ಮಾಡಿದೆ, ಎರಡನೇದ್ ನಾನ್ ಮಾಡಿದೆ ಅವಾಗ.
ಆಯ್ತಾ? ಅದ ಅದಾದ್ಮೇಲೆ ರೆಕಾರ್ಡ್ ಅವರು ಬಿಟ್ರೆ ಇನ್ನು ನೆಕ್ಸ್ಟ್ ಕಣ್ಣು ಕಾಣೋದು ನಂಜುಂಡೇಗೌಡರು.
ಹ್ಞೂ ಸರ್, ಹ್ಞೂ ಸರ್, ಹ್ಮ್
ನಂಜುಂಡೇಗೌಡರು ಬರ್ತಾರೆ. ಬಿಟ್ರೆ ನೆಕ್ಸ್ಟ್ ಬರೋದು ಯಾರು ನನ್ನ ಕಣ್ ಮುಂದೆ ಕೂಡ್ಲು ರಾಮಕೃಷ್ಣ, ಸಾಯಿ ಪ್ರಕಾಶ್.
ಹ್ಮ್
ಸೊ ಇದು ಓವರ್ ಪೈಪ್ ಲೈನ್ ಅಂತ ನಾನು ಹೇಳ್ತಾ ಇವತ್ತು ನನ್ನ ನೂರು ಸಿನಿಮಾ ಆಗೋಗಿದೆ, ನಿರ್ದೇಶಕರಾಗಿ ನೂರು ಸಿನಿಮಾ ಆಗೋಗಿದೆ, ನೂರು ಸಿನಿಮಾ ಆಗಿದೆ, ಪ್ರೊಡ್ಯೂಸರು, ಡೈರೆಕ್ಟ್ರು ಗೆದ್ದಿದ್ದಾರೆ, ಕಳ್ಕೊಂಡಿದ್ದಾರೆ, ಕಳ್ಕೊಂಡಿದ್ದಾರೆ,
ಈಗ ಸಾಯಿ ಪ್ರಕಾಶ್ ಅವ್ರದ್ದು ಮೋಸ್ಟ್ಲಿ ನೂರು ಸಿನಿಮಾ ಆಗೋಯ್ತು ನಿರ್ದೇಶಕರಾಗಿ ನಿರ್ದೇಶಕರಾಗಿ ನೂರು ಸಿನಿಮಾ ಮಾಡಿದ ಸರ್. ಹೌದು ಸರ್, ಹೌದು ಸರ್, ಹೌದು ಸರ್. ತುಂಬಾ ಕಳ್ಕೊಂಬಿಟ್ರು ಫೈನಲ್, ಈಗ ವಯಸ್ಸಾಗ್ತಾ ಆಗ್ತಾ ಕಳ್ಕೊಂಬಿಟ್ರು.
ಕಳ್ಕೊಂಡಿದ್ದಾರೆ. ಸೊ ಇದು ಇಷ್ಟು ನನ್ನ ಕಣ್ಣು ಮುಂದೆ ನಾನು ನನ್ನ ಸ್ನೇಹಿತರು ಒಬ್ರು ಹಾಕೊಂಡಿರುವಂತ ಒಂದು ಲಿಸ್ಟು.
ಹೌದು. ಹ್ಮ್
ಸೊ ಇದು ಸೂಕ್ತವಾದ ಲಿಸ್ಟು ಅಂತ ಅಂದ್ಬಿಟ್ಟು ನನ್ನ ಭಾವನೆ,
ಸರ್, ಈಗ ನಾನು ಮೊದಲೇ ವೀಕ್ಷಕರಿಗೆ ಹೇಳಿದೆ, ಇದು ನಮ್ಮ ಚಿತ್ರಲೋಕದ ವಿಶ್ಲೇಷಣೆ ಅಂತ.
ವಿಶ್ಲೇಷಣೆ.
ಯಾಕೆಂದ್ರೆ ಹೀಗೆ ಕೊಡಿ ಅಂತ ನಾವು ಸರ್ಕಾರಕ್ಕೆ ಹೇಳಕ್ಕಾಗಲ್ಲ. ಸರ್ಕಾರದಲ್ಲಿ ಒಂದು ಕಮಿಟಿ ಇರುತ್ತೆ, ಎಲ್ಲವೂ ಇರುತ್ತೆ. ಈ ವಿಶ್ಲೇಷಣೆ ಏನಾದ್ರು ಸರ್ಕಾರದ ಮಟ್ಟದಲ್ಲಿ ನೋಡಿದಾಗ ಅವ್ರಿಗೊಂದು ಲಿಸ್ಟ್ ಸಿಕ್ಕದಾಗ ಆಗತ್ತೆ ಇದು.
ಹೇಳ್ಕೊಂಬಂದಿದ್ದೆ ಅಂದ್ರೆ ಇನ್ನೊಂದು ಏನಾಗಿದೆ, ಕೊಟ್ಟೆ ಇಲ್ವಲ್ಲ ಅವಾರ್ಡ್ಗಳು.
Correct correct correct.
Award ರಾಜ್ಯ ಸರ್ಕಾರ ಆವಾಗ ಒಂದು ಅನೌನ್ಸ್ ಮಾಡ್ತು, ಅಣ್ಣ ಅವರ ಹುಟ್ಟಿದ ಹಬ್ಬದ ದಿವಸನೇ ಸ್ಟೇಟ್ ಅವಾರ್ಡ್ ಕೊಡೋದು ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ಅಂತ ಅಂದ್ಬಿಟ್ಟು.
ನಡೆದೇ ಇಲ್ವಲ್ಲ ಸರ್, ನಡೆದೇ ಇಲ್ವಲ್ಲ ಸರ್.
ಹೇಳದೇ ಇಲ್ಲ.
ಮಧ್ಯದಲ್ಲಿ ಕರೋನಾ ಬಂತು, ಅದಕ್ಕೆ ಮುಂಚೆ ಯಾರೋ ಒಬ್ರು ಕೋರ್ಟ್ಗೆ ಹೋದ್ರು, ಏನೇನೋ ಆಗಿ ಹೆಚ್ಚು ಕಡಿಮೆ ಹದಿನೆಂಟನೇ ಇಸ್ವಿನಲ್ಲಿ ನಿಂತಿದ್ದು ಈಗ ನಾವು ಇಪ್ಪತ್ತೈದನೇ ಇಸ್ವಿನಲ್ಲಿ ಮುಗ್ದೋಯ್ತು.
ಕರೋನಾ ಬಂತು, ಅದಾಯ್ತು, ಕೋರ್ಟ್ಗೆ ಹೋದ್ರು. ಹ್ಮ್ ಇಪ್ಪತ್ತೈದು ಮುಗಿತಾ ಇದೆ, ಇನ್ನೊಂದು ಒಂದೆರಡು ತಿಂಗಳು ಹೋಯ್ತು.
ಇನ್ನು ಎರಡು ತಿಂಗಳಾದ್ರೆ ಮುಗ್ದೇ ಹೋಗ್ಬಿಡುತ್ತೆ. ಹಾ,
ಸೊ ಫೆಬ್ರವರಿಗೆ ಮತ್ತೆ ಕಾಲ್ ಮಾಡ್ತಾರೆ, ಸಬ್ ಜನವರಿ ಫೆಬ್ರವರಿಗೆ ಸ್ಟೇಟ್ ಅವಾರ್ಡ್ಗೆ, ಸಬ್ಸಿಡಿಗೆ ಎಲ್ಲ ಅದಕ್ಕೆ.
ಎಸ್, ಹಿಂಗಾಗಿ ಕೂತಿದೆ
ಸೊ ಬಹುಶಃ ಇದು ನಾವು ಅನ್ಕೊಂಡ್ರೆ ಲಿಸ್ಟ್ ಏನ್ ಅನ್ಕೊಂಡಿದೀವಿ ಸರಿಯಾಗಿದೆ ಅಂತ ಅನ್ಕೊಂಡಿದ್ದೀನಿ ನಾನು.
ಸರ್. ಈಗ ನೀವೇನ್ ಪಟ್ಟಿ ಮಾಡಿದ್ದೀರಲ್ಲ, ಇವರು ಎಲ್ಲರನ್ನೂ ನಾನು ಸಣ್ಣ ಹುಡುಗನಿಂದಲೂ ಚಿತ್ರರಂಗದಲ್ಲಿ ನೋಡ್ಕೊಂಡು ಬೆಳೆದಿರ್ತಕ್ಕಂಥ ಎಲ್ಲ ನೋಡ್ಕೊಂಡು ಬೆಳೆದಿರ್ತಕ್ಕಂಥದ್ದು.
ಹೌದು, ಎಲ್ಲ ನೋಡ್ಕೊಂಡ್ ಬಂದಿರೋರು, ನನಗಿಂತ ಸೀನಿಯರ್ ನೀವು, ನೀವು ಜಾಸ್ತಿ ನೋಡಿರ್ತೀರಿ.
ಆಮೇಲೆ ಈಗ ಏನಾಗತ್ತೆ, ಈ ಇವರೆಲ್ಲ ನಿಜವಾಗ್ಲೂ ಅರ್ಹತೆ ಇರೋರು ಸರ್, ಅರ್ಹತೆ ಇರೋರು. ಇದನ್ನ ಆದಷ್ಟು ಸರ್ಕಾರದ ಅಧಿಕಾರಿಗಳು ಈ ವಿಡಿಯೋನ ನೋಡಿ ನಿಜವಾಗ್ಲೂ ಇದೊಂದು ಪಟ್ಟಿ ಕರೆಕ್ಟ್ ಆಗಿದೆ ಅಂತ ಹೇಳಿ ಅವ್ರು ಇವಾಗ ಕೂತ್ಕೊಂಡು ಚರ್ಚೆ ಮಾಡ್ಕೊಂಡು ಅವ್ರ ಕಮಿಟಿ ಮುಂದೆ ಇದನ್ನ ಒಂದು ಪಟ್ಟಿ ಮಾಡಿ ಕೊಟ್ಟು ಇದರಲ್ಲಿ ಸೀನಿಯರ್ಸ್ ಯಾರಿದ್ದಾರೆ, ಅರ್ಹತೆ ಯಾರಿಗಿದೆ ಅಂತ ಅವರು ಇದನ್ನ ಒಂದು ಇದನ್ನ ಮಾಡ್ಕೋಬಹುದು.
ಅಲ್ಲ, ಈಗ ಏನಾಗುತ್ತೆ ಅಂದ್ರೆ, ಈಗ ನಾವು ನಮ್ಮ ಅನ್ಸಿಕೆ ನಾವು ಹೇಳ್ತಾ ಇರ್ತೀವಿ. ಚಿತ್ರಲೋಕಲ್ಲಿ ಚಿತ್ರಲೋಕಲ್ಲಿ ಕೆಲವು ಸ್ಟೋರಿ ಮಾಡಿದಾಗ ಸರ್ಕಾರ ಸೀರಿಯಸ್ ಆಗಿ ತಗೊಂಡಿದೆ,
ಅಷ್ಟೇ ಅಷ್ಟೇ. ತಗೊಂಡಿದ್ದೆ ತಗೊಂಡಿದ್ದೆ ಯಾವ್ದು ಈ ಥಿಯೇಟರ್ ಬಗ್ಗೆ, ಇನ್ನೂರು ರೂಪಾಯಿ ಟಿಕೆಟ್ ಬಗ್ಗೆ, ಆಮೇಲೆ ಅರ್ಲಿ ಮಾರ್ನಿಂಗ್ ಶೋಗಳ ಬಗ್ಗೆ ಎಲ್ಲ ಆಗಿದೆ, ಎಲ್ಲ ಆಗಿದೆ.
ಸೀರಿಯಸ್ ಆಗಿ ತಗೊಂಡಿದೆ. ಶೋಗಳು ಇನ್ನೊಂದಾಗ್ಲಿ ಇವೆಲ್ಲ ತಗೊಂಡಿದೆ.
ಹೌದು ಹೌದು,
ಆಮೇಲೆ ಆಗಿನ ಕಾಲದಲ್ಲಿ ನಾನು ಫೋಟೋ ತೆಗೆದಾಗ ಅದು ಅಸೆಂಬ್ಲಿನಲ್ಲೂ ಡಿಸ್ಕಷನ್ಸ್ಗಳಾಗಿ ಎಲ್ಲ ಚರ್ಚೆಗಳೆಲ್ಲ ಬಂದಾಗಿದೆ, ಕರೆಕ್ಟ್.
ಕರೆಕ್ಟ್ ಕರೆಕ್ಟ್,
ಆದ್ರೆ ಈಗೇನು ನಾವು ಪಟ್ಟಿ ಕೊಟ್ಟಿದ್ದೀವಿ, ಬಹುಶಃ ಈ ಪಟ್ಟಿ ಈಗ ತಗೊಳ್ಳೇಬೇಕು ಅಂತಲ್ಲ, ಒಂದು ಲಿಸ್ಟ್ ನಾವು ಇಂಥವರು ಅನ್ನೋದನ್ನ ಕೊಟ್ಬಿಟ್ರೆ ಅನುಕೂಲ ಅನ್ನೋ ಭಾವನೆಯಲ್ಲಿ ಈ ಥರದೊಂದು ಲಿಸ್ಟ್ ನಾವು ಇದು ಮಾಡಿರೋದು.
ಖಂಡಿತ ಇಲ್ಲ. ಎಸ್, ಇಲ್ಲ ಖಂಡಿತ. ನೀವು ಮತ್ತೆ ನಿಮ್ಮ ಸ್ನೇಹಿತರು ಕೂತ್ಕೊಂಡು ಏನ್ ಪಟ್ಟಿ ಮಾಡಿದಿರಲ್ಲ ಸರ್, ಚಿತ್ರರಂಗಕ್ಕೆ ನಿಜಕ್ಕೂ ಇದು ಹೆಲ್ಪ್ಫುಲ್. ಇದು ಚಿತ್ರ ಈ ಇದಾರೆ ಅನ್ನೋದು, ಯಾಕಂದ್ರೆ ಎಷ್ಟೋ ಜನನ ಮರ್ತು ಬಿಟ್ಟಿರ್ತಾರೆ.
ಅದು ಯಾರಿಗೆ ಆಗ್ಲಿ, ಓ ಇದರಲ್ವ ಇವರು
ಕೆ ಇವಾಗ ನಾನು ನಿಮ್ಗೆ ಹೇಳಿದಾಗ ನರ್ಸ ಯಾರು ಯಾರು ಅನ್ನೋದೇ ಇವತ್ತಿನ ದಿವಸ ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಗೊತ್ತಿರಲ್ಲ.
You won't believe, Sai Prakash ಅವರು ಒಬ್ಬರದೇ ಆ ಮನುಷ್ಯ ಹೆಚ್ಚು ಕಡಿಮೆ ಎಪ್ಪತ್ತರಿಂದ ಎಪ್ಪತ್ತೈದು ಸಿನಿಮಾ ಅವರೇ ಎಡಿಟ್ರು.
ಕರೆಕ್ಟ್.
ಇಷ್ಟೇ ಯಾಕೆ ಸರ್, ನನ್ನ ನಮ್ಮ ತಂದೆಯವರು ತೆಗೆದಂತ ನಂಬರ್ ಐದು ಏಕ ಚಿತ್ರನೇ ಅವ್ರಿಗೆ ಫಸ್ಟ್ ಪಿಕ್ಚರು.
ಹ್ಮ್
ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ, ಎಂಬತ್ತೊಂದನೇ ಇಸ್ವಿನಲ್ಲಿ ಆತ ಎಡಿಟರ್ ಆಗಿ ಇಂಟ್ರೊಡ್ಯೂಸ್ ಆದವರು ಎಂಬತ್ತೊಂದರಲ್ಲಿ.
ಎಂಬತ್ತಂದ್ರೆ ಇಪ್ಪತ್ತು, ಇಪ್ಪತ್ತೈದು, ನಲವತ್ತಾರು ವರ್ಷ.
ಸೊ ನಲ್ವತ್ತಾರು ವರ್ಷ ಆಗೋಯ್ತು ಸರ್ ಅವ್ರಿಗೂ. ಅದಕ್ಕೂ ಮುಂಚೆ ಸಣ್ಣ ಹುಡುಗನಿಂದಲೂ ಎಷ್ಟೋ ಜನ ಜೊತೆ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿರ್ತಾರೆ. ಆ ನೆಗೆಟಿವ್ ಇದ್ದ ಕಾಲದಿಂದಲೂ ಅವ್ರು ನೋಡಿರ್ತಕ್ಕಂಥವ್ರು. ಯುವನ್ ಬೆಲೆ ನಟ ಚಾಣಕ್ಯ ಮುಸ್ರಿ ಅನ್ನೋ ಒಂದು ಸಿನಿಮಾ ಮಾಡ್ಬೇಕಂದ್ರೆ ಪರಿಪೂರ್ಣವಾಗಿ ಪಾಪ ನಿಂತ್ಕೊಂಡು ನನಗೆ ಸಹಾಯ ಮಾಡಿ. ಯಾಕೆಂದ್ರೆ ನಾವು ಪಾಸಿಟಿವ್ನ ಕಟ್ ಮಾಡ್ಕೊಂಡು ಬಂದು ಅದನ್ನ ನೆಗೆಟಿವ್ ಮಾಡಿ ಅದರಲ್ಲಿರ್ತಕ್ಕಂಥ ಸೌಂಡನ್ನ ಮ್ಯಾಚ್ ಮಾಡಿ ನಮಗೆ ಸಿಂಕ್ ಮಾಡಿ ಥಿಯೇಟರ್ವರೆಗೂ ತರ್ಬೇಕಾದ್ರೆ ಅವ್ರಿಗಿದ್ದಂಥ ಅರ್ಹತೆ ಆ ಸಣ್ಣ ವಯಸ್ಸಲ್ಲೇ ಇತ್ತು ಪಾಪ ಆತನಿಗೆ.
ಸೊ ಇದು ಒಂದು ನಾವು ಅನ್ಕೊಳ್ಳೋ ರೀತಿಯಲ್ಲಿ ನಮ್ಗೆ ಅನ್ಸಿದ್ದು ನಾವ್ ಹೇಳ್ತಾ ಇದೀವಿ.
ಹ್ಮ್ ಹ್ಮ್
ಬಹುಶಃ ಈಗಾಗ್ಲೇ ಇವತ್ತು ಕಮಿಟಿ ಕೂತ್ಕೊಂಡಿರ್ತಾರೆ.
ಸರ್, ಇದು ಚರ್ಚೆ ಅವ್ರು ಮಾಡ್ಲಿ,
ಹ್ಮ್ ಈ ಸತಿ ಈ ಸತಿಗೆ ಇದಿಷ್ಟು ನಾವು ಏನೋ ಹೇಳ್ಬಿಟ್ವಿ, ನಾಳೆ ನಮ್ಮಿಂದಾನೇ ಆಯ್ತು ಅನ್ನೋದಲ್ಲ.
ಬೇಡ ಬೇಡ ಬೇಡ.
ಬಹುಶಃ ಕನ್ಸಿಡರ್ ಮಾಡಿದ್ರೆ ಒಳ್ಳೇದು ನಾವ್ ಅಂದಿರೋದನ್ನ.
ಎಸ್,
ಇಲ್ಲ ನಾವ್ ಅನ್ಕೊಂಡಿರೋದನ್ನೇ ಅವರು ಸೆಲೆಕ್ಟ್ ಮಾಡಿದ್ದಾರೆ ಅನ್ನೋದಾದ್ರೆ ಅದಿನ್ನೂ ಸಂತೋಷ ನಮ್ಗೆ.
ಇನ್ನೂ ಸಂತೋಷ, ಇನ್ನೂ ಸಂತೋಷ, ಅದು ಇನ್ನ ಸಂತೋಷ.
ಅಂದ್ರೆ ನಾವು ಏನ್ ಅನ್ಕೊಂಡಿದೀವಿ ನಮ್ಮ ಮೈಂಡ್ ಸೆಟ್ ಅಲ್ಲಿ ಇದು ಹೋಗ್ತಾ ಇದೆ ಅಂತ ಅಂದ್ಬಿಟ್ಟು ನಮ್ಗೆ ಅದೊಂದು ಖುಷಿ ಇರುತ್ತೆ.
ಹೌದು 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 ಹೌದು
ಸೊ ಹಾಗಾಗಿ ವೀಕ್ಷಕರೇ, ಒಂದು ಚರ್ಚೆನ ಈ ರೀತಿಯ ಚರ್ಚೆಗಳನ್ನ ಮಾಡೋದು ಇಂಡಸ್ಟ್ರಿಗೆ ಒಳ್ಳೇದು ಅನ್ನೋ ಭಾವನೆಯಲ್ಲಿ ನಾವು chitralokaದವರು ಈ ತರದ ಒಂದು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಬಹುಶಃ ಈ ಕಾರ್ಯಕ್ರಮ ನಿಮ್ಗೆ ಇಷ್ಟ ಆಗತ್ತೆ ಅಂತ ಅಂದ್ಬಿಟ್ಟು ನಾನ್ ಭಾವಿಸ್ತಾ, ನನ್ನ ಜೊತೆಗೆ ಜಯಸಿಂಹ ಅವರಿದ್ದಾರೆ. ಜಯಸಿಂಹ ಅವ್ರು ಏನ್ ಹೇಳ್ತೀರಿ ಇದಕ್ಕೀಗ?
ಸರ್, ನಿಜ ಹೇಳಿದ್ನಲ್ಲ, ಇದು ನಮ್ಮ ವೀಕ್ಷಕರು ನೋಡೋದಲ್ಲದೆ ಇದು ಸರ್ಕಾರದ ಮಟ್ಟದವರೆಗೂ ಹೋಗಿ ತಲುಪಲಿ ಅನ್ನೋದೇ ನನ್ನ ಆಶಯ. ಅಟ್ಲೀಸ್ಟ್ ಇಂಥವ್ರು ಇದಾರೆ ಅಂತ ನಾವು ಒಂದು ಪಟ್ಟಿ ಮಾಡ್ಕೊಂಡಿದೀವಿ, ಅವರು ಒಂದು ಪಟ್ಟಿ ಮಾಡ್ಕೊಂಡಿರ್ತಾರೆ. ಅದ್ರಲ್ಲಿ ಒಂದು ಸೀನಿಯಾರಿಟಿ ಪ್ರೋಸೆಸ್ ಯಾರು ಕೊಡ್ಬೋದು ಅನ್ನೋದು ಅವರು ವಿಶ್ಲೇಷಣೆ ಮಾಡ್ಕೊಂಡು ಕೊಡ್ಕೊಂಡು ಅದು ಏನು ನಾವಂತೂ ಅದು ಅಡ್ವೈಸ್ ಮಾಡೋಕ್ಕಾಗಲ್ಲ.
ಅಲ್ಲ, ಇದರಲ್ಲಿ ನಾವು ಇವ್ರಿಗೆ ಫಸ್ಟ್ ಕೊಡಿ ಇವ್ರಿಗೆ ಫಸ್ಟ್ ಕೊಡಿ ಅಲ್ಲ, ನಾವು ಒಂದು ಪಟ್ಟಿ ಕೊಡ್ತಾ ಇರೋದಷ್ಟೇ.
ಖಂಡಿತವಾಗ್ಲು ಖಂಡಿತವಾಗ್ಲು ಖಂಡಿತವಾಗ್ಲು. ನಮಸ್ತೆ ವೀಕ್ಷಕರೇ, ನಮ್ಮ chitralokaದ ಒಂದು ಅನಿಸಿಕೆಗಳನ್ನ ನಮ್ಮ ವೀಕ್ಷಕರಿಗೆ ಕೊಡಬೇಕು ಅಂತ ಅನ್ನಿಸ್ತು, ಕೊಟ್ಟಿದ್ದೀವಿ. ದಯವಿಟ್ಟು ನಮ್ಮ ವಿಡಿಯೋಸ್ನ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಹಾಗೆ ತಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ಹೋಗಿ ಬರ್ತೀವಿ ವೀಕ್ಷಕರೇ, ನಮಸ್ಕಾರ.
ನಮಸ್ಕಾರ.